ಶಿಕ್ಷಕರೇ ವೃಷಭ ರಾಶಿಯ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಬಹಳ ಮುಖ್ಯವಾಗಿರತಕ್ಕಂತ ವಿಡಿಯೋ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ತರ ಇರುತ್ತೆ ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ ನಿಮ್ಮ ಕುಟುಂಬದ ವರ್ಗ ಯಾವ ತರ ಇರತಕ್ಕಂಥದ್ದು ಆರೋಗ್ಯ ಯಾವ ತರ ಸುಧಾರಣೆ ಆಗುತ್ತೆ ಶಿಕ್ಷಣ ಅಥವಾ ಈ ಒಂದು ವರ್ಷದಲ್ಲಿ ಇರುವಂತ ಹೈಲೈಟ್ಗಳು ಏನು ಏನು ಆಗ್ಬೋದು ಈ ವರ್ಷದಲ್ಲಿ ಅನ್ನುವಂತಹ ಬಹಳಷ್ಟು ಕುತೂಹಲ ಕುತೂಹಲಕಾರಿ ಆಗಿರತಕ್ಕಂತ ವಿಷಯಗಳನ್ನ ಈ ವಿಡಿಯೋದಲ್ಲಿ ತೆಗೆದುಕೊಂಡು ಬಂದಿರತಕ್ಕಂಥದ್ದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖವಾಗಿರತಕ್ಕಂಥ ಗ್ರಹಗಳ ಬದಲಾವಣೆಗಳನ್ನ ನಾವಿಲ್ಲಿ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ತಿಂಗಳಲ್ಲಿ ಗುರು ಕಟಕ ರಾಶಿಯಿಂದ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು ಇನ್ನು ಡಿಸೆಂಬರ್ನಲ್ಲಿ ಗುರು ವಕ್ರಿಯನಾಗುವಂಥದ್ದು ಇದು ಒಂದು ವರ್ಷದಲ್ಲಿ ಗುರುವಿನ ಒಂದು ಸಂಚಾರ ಇನ್ನು ಮೀನರಾಶಿಯಲ್ಲಿ ಶನಿ ಸ್ಥಿತನಾಗಿರ್ತಕ್ಕಂಥದ್ದು ಇನ್ನು ರಾಹು ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರೆ ಈ ವರ್ಷದ ಆರಂಭದಿಂದನೇ ಆ ರಾಶಿಯಲ್ಲಿ ಇರ್ತಾರೆ ಡಿಸೆಂಬರ್ ನಾಲ್ಕರವರೆಗೆ ಡಿಸೆಂಬರ್ ನಾಲ್ಕರ ನಂತರ ಆ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ ರಾಹು ಹದಿನೆಂಟು ತಿಂಗಳು ಅಲ್ಲೇ ಸ್ಥಿತರಾಗಿರ್ತಾರೆ ಇನ್ನು ಕೇತು ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಲ್ಲಿನೇ ರಾಶಿಯಲ್ಲಿ ಇರ್ತಕ್ಕಂಥದ್ದು ಆದ್ರೆ ಡಿಸೆಂಬರ್ ನಾಲ್ಕರ ನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು ಮುಂದೆ ಹದಿನೆಂಟು ತಿಂಗಳವರೆಗೆ ಆ ಕಟಕ ರಾಶಿಯಲ್ಲಿನೇ ಇರುವಂಥದ್ದು ಕೇತು ಈ ರೀತಿ ಈ ಗುರು ಶನಿ ಕೇತುಗಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಬದಲಾವಣೆ ಗ್ರಹಗಳದ್ದು ಅಂತ ಹೇಳ್ಬೋದು ಇನ್ನು ಇದರ ಒಂದು ಅದ್ಭುತವಾದಂತಹ ಫಲ ನಿಮ್ಮ ಜೀವನದ ಮೇಲೆ ಯಾವ ತರ ಆಗತ್ತೆ ಅನ್ನುವಂಥದ್ರ ಬಗ್ಗೆ ಇನ್ನು ಸಂಪೂರ್ಣವಾದ ವಿಶ್ಲೇಷಣೆಯನ್ನು ಮಾಡೋಣ ಅದಕ್ಕಿಂತ ಮುಂಚೆ ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ನಲ್ಲಿ ನಮ್ಮ ಚಾನಲ್ ಸಿಗುತ್ತೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರ ಎರಡ್ ಸಾವಿರದ ಇಪ್ಪತ್ತಾರು ವೃಷಭ ರಾಶಿ ಅವರಿಗೆ ಒಂದು ಉತ್ತಮವಾಗಿರುವಂತಹ ಅದ್ಭುತವಾಗಿರತಕ್ಕಂತಹ ಸ್ಥಿರವಾಗಿರ್ತಕ್ಕಂತಹ ವರ್ಷ ಅಂತ ಹೇಳ್ಬೋದು ನೋಡಿ ಈ ವರ್ಷದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ನಡೆಯುವಂತ ಸಾಧ್ಯತೆ ಇದೆ ನೋಡಿ ಈಗ ಎಕ್ಸ್ಪೆಷಲಿ ವೃತ್ತಿ ಜೀವನ ನಿಮ್ಮ ಕೆಲಸದಲ್ಲಿ ಯಾವ ತರ ಇದೆ ಎರಡ್ ಸಾವಿರದ ಇಪ್ಪತ್ತಾರು ಅಂತಂದ್ರೆ ಈ ವರ್ಷ ನಿಮ್ಮ ವೃತ್ತಿ ಜೀವನ ಬಹಳಷ್ಟು ಬಲಗೊಳ್ಳುವಂಥದ್ದು ತುಂಬಾ ಪವರ್ಫುಲ್ ಆಗ್ತಿರಿ ತುಂಬಾ ಸ್ಟ್ರಾಂಗ್ ಆಗ್ತಿರಿ ನಿಮ್ಮ ವೃತ್ತಿಯಲ್ಲಿ ಬಹಳಷ್ಟು ಸಕ್ಸಸ್ ಅನ್ನ ಕಾಣುವಂಥದ್ದು ಇದುವರೆಗೆ ಮಾಡಿರತಕ್ಕಂತ ಕಠಿಣ ಪರಿಶ್ರಮಕ್ಕೆ ಈ ವರ್ಷ ಸೂಕ್ತವಾಗಿರ್ತಕ್ಕಂತ ಪ್ರತಿಫಲ ಸಿಗುತ್ತೆ ಏನು ಭವಿಷ್ಯದ ದೃಷ್ಟಿನಲ್ಲಿ ಬಹಳ ಕಷ್ಟಪಟ್ಟಿದ್ದೀರಿ ಈ ಹಿಂದೆ ಅದಕ್ಕೆ ಸೂಕ್ತವಾದ ಫಲ ನಿಮಗೆ ಸಿಗುವಂತ ಸಾಧ್ಯತೆ ಇದೆ ಇನ್ನು ಉದ್ಯೋಗದಲ್ಲಿ ಬಡ್ತಿ ಸಿಗುವಂತದ್ದು ನೀವು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದೀರಿ ಸರ್ಕಾರಿ ಅರೆ ಸರ್ಕಾರಿ ಬಿಸ್ನೆಸ್ ಯಾವುದೇ ಓನ್ ಆಗಿ ಇಂಡಿಪೆಂಡೆಂಟ್ ಆಗಿ ಮಾಡ್ತಾ ಇದ್ದೀರಿ ಅಂತಂದ್ರೆ ಅದು ಇನ್ನು ವೃದ್ಧಿ ಆಗುತ್ತೆ ಜೊತೆಗೆ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ನಿಮಗೆ ಪ್ರಮೋಷನ್ ಆಗುವಂತಹ ಸಾಧ್ಯತೆಗಳು ಕೂಡ ಈ ವರ್ಷದಲ್ಲಿ ಕಂಡು ವೇತನ ಸಹಜವಾಗಿ ಹೆಚ್ಚಾಗುವಂತಹ ಸಾಧ್ಯತೆಗಳು ಕಂಡು ಇನ್ನು ಒಳ್ಳೆ ಒಳ್ಳೆ ಅವಕಾಶಗಳು ದೊರೀತದೆ ವೃತ್ತಿ ಜೀವನದ ಕ್ಷೇತ್ರದಲ್ಲಿ ಈ ಒಂದು ವರ್ಷದಲ್ಲಿ ಒಳ್ಳೆ ಒಳ್ಳೆ ಅವಕಾಶಗಳು ನಿಮ್ಗೆ ಸಿಗುತ್ತೆ ಒಂದು ಕಾರ್ಯದಕ್ಷತೆ ತುಂಬಾ ಚೆನ್ನಾಗಿರುತ್ತೆ ಹಿರಿಯ ಅಧಿಕಾರಿಗಳ ನಿಮ್ಮನ್ನ ಗುರುತಿಸ್ತಾರೆ ವಿವಿ ಐ ಪಿಗಳು ಗುರುತಿಸ್ತಾರೆ ಮೇಲ್ವರ್ಗದ ಜನರು ನಿಮ್ಮನ್ನು ಗುರುತಿಸ್ತಾರೆ ಈ ವ್ಯಾಪಾರ ವಹಿವಾಟದಲ್ಲಿ ಇರ್ತಕ್ಕಂಥವರಿಗೆ ಬಹಳಷ್ಟು ಲಾಭಗಳನ್ನು ಗಳಿಸುವಂತಕ್ಕೆ ತುಂಬಾ ಅನುಕೂಲಕರವಾಗಿರತಕ್ಕಂಥದ್ದು ವೃತ್ತಿ ಜೀವನಕ್ಕೆ ಒಂದು ಭದ್ರ ಬುನಾದಿ ಹಾಕ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನ ನಿಮಗೆ ಈ ಒಂದು ವರ್ಷದಲ್ಲಿ ಸಿಗ್ತಾ ಇರತಕ್ಕಂಥದ್ದು ಬಹಳ ಒಳ್ಳೆ ಒಂದು ಫಲ ಅಂತ ಹೇಳ್ಬೋದು ಇನ್ನು ನಿಮ್ಮ ಆರ್ಥಿಕ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳು ಯಾವ ತರ ಇರುತ್ತೆ ಈ ವರ್ಷದಲ್ಲಿ ಅಂತ ನೋಡಿದ್ರೆ ನಿಮ್ಮ ಆರ್ಥಿಕ ಸ್ಥಿತಿ ಸ್ಥಿರವಾಗಿರುತ್ತೆ ಇನ್ನು ಆದಾಯದಲ್ಲಿ ಹೆಚ್ಚಳವಾಗುವಂತಹ ಸಾಧ್ಯತೆ ಅಂದ್ರೆ ಕೆಲಸದಲ್ಲಿ ಹೆಚ್ಚಳ ಆಯ್ತು ಅಂತಂದ್ರೆ ಸಹಜವಾಗಿ ಆದಾಯ ಹೆಚ್ಚಿಗೆ ಆಗ್ತದೆ ಹೂಡಿಕೆ ಮಾಡಲಿಕ್ಕೆ ಅಥವಾ ಹಣವನ್ನು ಉಳಿಸ್ಲಿಕ್ಕೆ ಇದು ಉತ್ತಮ ವರ್ಷ ಅಂತ ಹೇಳ್ಬೋದು ನೀವು ಯಾವ್ದ್ರಲ್ಲಾದ್ರೂ ಒಳ್ಳೆ ಕಂಪ್ನಿಯಲ್ಲಿ ಹೂಡಿಕೆ ಮಾಡ್ಕೋಬೇಕು ಶೇರು ಮ್ಯೂಚುವಲ್ ಫಂಡು ಅಥವಾ ಇನ್ಸುರೆನ್ಸು ಅಥವಾ ಈ ಹಣವನ್ನು ದ್ವಿಗುಣಗೊಳಿಸುವಂತಹ ಕ್ಷೇತ್ರದಲ್ಲಿ ಹೂಡಿಕೆ ಮಾಡೋದಕ್ಕೆ ಒಳ್ಳೆಯದಿದೆ ಆದ್ರೆ ಆ ಕ್ಷೇತ್ರದ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಂಡು ನೀವು ಸರಿಯಾದ ಸೂಕ್ತವಾದ ಸಲಹೆಯನ್ನು ತೆಗೆದುಕೊಂಡು ಅದಕ್ಕೆ ಕಮಿಟ್ ಆಗಬೇಕು ಆದ್ರೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಅದರ ಬಗ್ಗೆ ಯೋಜನೆಯನ್ನ ರೂಪಿಸಿ ಮಾಡಬೇಕು ಸುಮ್ನೆ ಲಾಭ ಇದೆ ಅಂತ ತಿಳ್ಕೊಂಡು ಹಾಕುವಂಥದ್ದಲ್ಲ ಇನ್ನು ನಿಮ್ಮ ಖರ್ಚು ವೆಚ್ಚಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಈ ವರ್ಷದಲ್ಲಿ ಏನನ್ನಾದ್ರೂ ಒಂದು ದೊಡ್ಡ ಸಾಧನೆ ಮಾಡೋದು ಸ್ಥಿರಾಸ್ತಿಯನ್ನ ಖರೀದಿ ಮಾಡುವಂಥದ್ದಕ್ಕೆ ಒಂದು ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಕುಟುಂಬದ ಸಂಬಂಧಗಳು ಯಾವ ತರ ಇದೆ ಈ ವರ್ಷದಲ್ಲಿ ಅನ್ನುವಂಥದ್ರ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ ಈ ವರ್ಷದ ಆರಂಭದಲ್ಲಿ ಕೆಲವು ಕೌಟುಂಬಿಕ ಸಂಬಂಧಗಳಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇರುವಂತದ್ದು ಪ್ರಾರಂಭದಲ್ಲಿ ಇರುತ್ತೆ ಸ್ವಲ್ಪ ಭಿನ್ನಾಭಿಪ್ರಾಯ ವಯೋಮನಸ್ಸು ಚಿಕ್ಕ ಪುಟ್ಟ ವಿಚಾರದಲ್ಲಿ ಸ್ವಲ್ಪ ಕ್ರೋಧಗಳು ಅಥವಾ ಬೇಸರ ಇರುತ್ತೆ ಯಾವುದೋ ಒಂದು ವಿಚಾರದಲ್ಲಿ ಆದ್ರೆ ಈ ವರ್ಷದ ಉತ್ತರಾರ್ಧದಲ್ಲಿ ಬಹಳಷ್ಟು ಪರಿಸ್ಥಿತಿ ಸುಧಾರಣೆ ಆಗುತ್ತೆ ಮನಸ್ಸಿಗೆ ಶಾಂತಿ ಇರುತ್ತೆ ಸಾಮರಸ್ಯ ಇರುತ್ತೆ ಸಂಗಾತಿಯಲ್ಲಿ ಪ್ರತಿಪತ್ನಿಯರಲ್ಲಿ ಪ್ರೇಮಿಗಳಲ್ಲಿ ಬಂಧುತ್ವದಲ್ಲಿ ಬಹಳಷ್ಟು ಗಟ್ಟಿಯಾಗುವಂತಹ ಸಾಧ್ಯತೆ ಒಂದು ಸಂಬಂಧಗಳು ಗಟ್ಟಿ ಆಗ್ತವೆ ಮತ್ತೆ ಮನೆಯಲ್ಲೂ ಕೂಡ ಒಂದು ಶಾಂತಿಯುತವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿ ಆಗುತ್ತೆ ಮಕ್ಕಳು ನಿಮಗೆ ಸಂತೋಷವನ್ನ ನೀಡ್ತಾರೆ ನಿಮ್ ಮದುವೆ ಆಗಿ ಮಕ್ಕಳಾಗಿದ್ರೆ ಮಕ್ಕಳಿಂದ ನಿಮಗೆ ಸಂತೋಷ ಸಿಗುವಂತಹ ಸಾಧ್ಯತೆಗಳು ಈ ಒಂದು ವರ್ಷದಲ್ಲೇ ಸಿಗ್ತಾ ಇರತಕ್ಕಂಥದ್ದು ಅಂದ್ರೆ ಕೌಟುಂಬಿಕ ಜೀವನದಲ್ಲಿಯೂ ಕೂಡ ಅದ್ಭುತವಾಗಿರತಕ್ಕಂಥ ಫಲಗಳು ಇದೆ ಇನ್ನು ಆರೋಗ್ಯದ ಬಗ್ಗೆ ಶಿಕ್ಷಣದ ಬಗ್ಗೆ ಇನ್ನು ನಿಮ್ಮ ಈ ಈ ಒಂದು ವರ್ಷದಲ್ಲಿ ಯಾವೆಲ್ಲ ಒಂದು ತಿಂಗಳು ನಿಮಗೆ ಹೈಲೈಟ್ ಇರುತ್ತೆ ಏನು ಒಂದು ತುಂಬಾ ಮುಖ್ಯವಾಗಿರ್ತಕ್ಕಂಥ ಫಲ ಸಿಗೋದು ಎಲ್ಲಿ ಎಚ್ಚರಿಕೆ ಇರಬೇಕು ಅನ್ನೋದ್ರ ಬಗ್ಗೆ ಜೊತೆಗೆ ಪರಿಹಾರದ ಬಗ್ಗೆ ತಿಳಿಸೋದಿದೆ ಇಂಟ್ರೆಸ್ಟಿಂಗ್ ಆಗಿರತಕ್ಕಂಥ ಪಾಯಿಂಟ್ಸ್ ಗಳಿದಾವೆ ಅದನ್ನು ಹೇಳೋದ್ಕಿಂತ ಮುಂಚೆ ಒಂದು ಚಿಕ್ಕ ಚಿಕ್ಕ ವಿಡಿಯೋ ಬರ್ತಾ ಇದೆ ಅದನ್ನು ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸೋಣ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೀಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರತಕ್ಕಂಥದ್ದು ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಎಂಬತ್ತರಿಂದ ನೂರು ಪುಟದ ಜಾತಕ ಫಲ ಅಂತಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ ಒಬ್ಬರದೇ ಇದು ಹಿಂದಕ್ಕೆ ಹಿರು ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅದರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದೂ ಇಲ್ಲ ಹಾಗಾಗಿ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ವೀಕ್ಷಕರೇ ಆರೋಗ್ಯದ ವಿಷಯವಾಗಿ ವೃಷಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಶ್ವಿಯಲ್ಲಿ ಆರೋಗ್ಯದ ವಿಚಾರವಾಗಿ ಯಾವ ಫಲ ಇದೆ ಅಂತ ನೋಡಿದ್ರೆ ಆರೋಗ್ಯದ ವಿಚಾರವಾಗಿ ಈ ವರ್ಷ ಮಿಶ್ರ ಫಲಿತಾಂಶ ಇರುತ್ತೆ ಇನ್ನು ಸಣ್ಣ ಪುಟ್ಟ ಅನಾರೋಗ್ಯದ ಸಮಸ್ಯೆಗಳು ಇದ್ರೂ ಕೂಡ ಅದು ದೊಡ್ಡ ಸಮಸ್ಯೆ ಅಲ್ಲ ಇನ್ನು ದೈಹಿಕವಾದ ಮತ್ತು ಮಾನಸಿಕವಾಗಿರತಕ್ಕಂಥ ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು ನಿಯಮಿತವಾಗಿರತಕ್ಕಂಥ ಯೋಗ ವ್ಯಾಯಾಮ ಸಮಲೋತೋಲಿತವಾಗಿರ್ತಕ್ಕಂಥ ಆಹಾರ ಪದ್ಧತಿಯನ್ನ ಅನುಸರಿಸತಕ್ಕಂಥದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕ ವಹಿಸ್ಬಿಟ್ರೆ ಸಾಕು ಬೇಸಿಕ್ ಬೇಸಿಕ್ ಆಗಿ ಒಂದು ಜವಾಬ್ದಾರಿಯನ್ನ ಇಟ್ಕೊಂಡ್ಬಿಟ್ರೆ ಆರೋಗ್ಯದ ಬಗ್ಗೆ ತುಂಬಾ ಚೆನ್ನಾಗಿದೆ ಆದ್ರೆ ಜವಾಬ್ದಾರಿತವಾಗಿ ನಡ್ಕೊಳ್ಳಿ ಇನ್ನು ಈ ಶಿಕ್ಷಣದ ಬಗ್ಗೆ ನೀವೇನಾದ್ರೂ ಯಾವ್ದೋ ಒಂದು ಎಜುಕೇಶನ್ ಮಾಡ್ತಾ ಇದ್ರಿ ಶಿಕ್ಷಣ ಕಲಿತಾ ಇದ್ರಿ ಅಥವಾ ನಿಮ್ಮ ನಿಮ್ಮ ಉದ್ಯೋಗದಲ್ಲಿನೇ ನೀವು ಅದನ್ನ ಜಾಸ್ತಿ ಏನೋ ಒಂದು ಕಲಿತಾ ಇದ್ರಿ ಅಂತಂದ್ರೆ ವಿದ್ಯಾರ್ಥಿಗಳಿಗೂ ಬಹಳಷ್ಟು ಉತ್ತಮವಾದಂತಹ ವರ್ಷ ಕಲಿಯುವಂತವರಿಗೂ ಕೂಡ ಅಧ್ಯಯನ ಮಾಡಲಿಕ್ಕೆ ಬಹಳಷ್ಟು ಒಳ್ಳೆ ಪ್ರಗತಿಯನ್ನ ಸಾಧಿಸುವಂತ ಸಾಧ್ಯತೆ ಇದೆ ಮತ್ತೆ ವಿಶೇಷವಾಗಿ ಈ ಪರೀಕ್ಷೆಗಳಲ್ಲಿಯೂ ಕೂಡ ಯಶಸ್ಸನ್ನ ಕಾಣುವಂಥದ್ದು ಉನ್ನತ ಶಿಕ್ಷಣಕ್ಕಾದಂತ ಅವಕಾಶಗಳು ನಿಮಗೆ ದೊರೆಯುವಂತ ಸಾಧ್ಯತೆ ಇದೆ ಇನ್ನು ಈ ವರ್ಷದಲ್ಲಿ ನಿಮಗೆ ಯಾವ್ಯಾವ ತಿಂಗಳು ನಿಮಗೆ ಒಳ್ಳೆ ಒಳ್ಳೆ ಫಲ ಸಿಗುತ್ತೆ ಅನ್ನುವಂಥ ಅದೃಷ್ಟದ ತಿಂಗಳು ಯಾವುದು ಈ ವರ್ಷದಲ್ಲಿ ಅಂತಂದ್ರೆ ನೋಡಿ ಆ ಈ ಸೆಪ್ಟೆಂಬರ್ ತಿಂಗಳು ಬಹಳಷ್ಟು ಅದ್ಭುತವಾಗಿರುವಂತಹ ತಿಂಗಳು ಪ್ರಮುಖವಾದ ಮೂರು ತಿಂಗಳನ್ನ ನಾವಿಲ್ಲಿ ತೆಗೆದುಕೊಳ್ತಕ್ಕಂಥದ್ದು ಈ ಸೆಪ್ಟೆಂಬರ್ ತಿಂಗಳಂತೂ ಬಹಳ ಒಳ್ಳೆ ಫಲ ಸಿಗುವಂತದ್ದು ಈ ತಿಂಗಳಲ್ಲಿ ವೃತ್ತಿ ಜೀವನಕ್ಕೆ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತಹ ಬಹಳ ಶುಭಕರವಾಗಿರ್ತಕ್ಕಂತಹ ಫಲವನ್ನ ಸಿಗುವಂತಹ ವರ್ಷ ತಿಂಗಳು ಇನ್ನು ಹೊಸ ಯೋಜನೆಗಳನ್ನ ಆರಂಭಿಸಲಿಕ್ಕೆ ಮತ್ತು ಪ್ರಮುಖವಾಗಿರುವಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ತಿಂಗಳು ಅಂತ ಹೇಳಬಹುದು ಬಹಳ ಹೈಲೈಟ್ ಆಗಿರುವಂತಹ ತಿಂಗಳು ಸೆಪ್ಟೆಂಬರ್ ಇನ್ನೊಂದು ಅದ್ಭುತವಾದ ಅದೃಷ್ಟಕರವಾದ ತಿಂಗಳು ಯಾವುದು ಅಂತಂದ್ರೆ ಅಕ್ಟೋಬರ್ ತಿಂಗಳು ಅಕ್ಟೋಬರ್ ತಿಂಗಳು ನೋಡಿ ವೈಯಕ್ತಿಕ ಸಂಬಂಧಗಳಿಗೆ ಅಥವಾ ಕುಟುಂಬದ ವಿಷಯಗಳಿಗೆ ಅದೃಷ್ಟವನ್ನ ತರುವಂಥದ್ದು ಮನೆಯಲ್ಲಿ ಸಂತೋಷದ ವಾತಾವರಣ ಸೃಷ್ಟಿಯಾಗುತ್ತೆ ಯಾವುದೋ ಒಂದು ಮಂಗಲ ಕಾರ್ಯಗಳು ವಿವಾಹದ ಕೆಲಸ ಅಥವಾ ಮಕ್ಕಳ ಶುಭ ಕಾರ್ಯಗಳಲ್ಲಿ ತೊಡಗುವಂಥದ್ದು ಅಥವಾ ಯಾವುದೋ ಒಂದು ಶುಭ ಕೆಲಸಗಳನ್ನ ಮಾಡುವಂಥದ್ದಕ್ಕೆ ಅದ್ಭುತವಾದ ತಿಂಗಳು ಅಕ್ಟೋಬರ್ ತಿಂಗಳು ಅಂತ ಹೇಳಬಹುದು ಇನ್ನು ಇನ್ನೊಂದು ಅದೃಷ್ಟವಾದ ತಿಂಗಳು ಯಾವುದು ಅಂತಂದ್ರೆ ನವೆಂಬರ್ ತಿಂಗಳು ನವೆಂಬರ್ ತಿಂಗಳಲ್ಲಿ ನಿಮ್ಮ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿರ್ತಕ್ಕಂತಹ ಫಲ ಸಿಗುತ್ತೆ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಾಸ್ ಆಗ್ತಕ್ಕಂಥದ್ದು ಒಳ್ಳೆ ಫಲಿತಾಂಶ ಸಿಗುತ್ತೆ ಆರೋಗ್ಯ ವೃದ್ಧಿ ಆಗುತ್ತೆ ಸಮಸ್ಯೆಗಳು ಕಡಿಮೆ ಆಗ್ತವೆ ಚೈತನ್ಯ ಇರುತ್ತೆ ಮತ್ತೆ ಈ ತಿಂಗಳಲ್ಲಿ ನೀವು ಯೋಚಿಸಿರ್ತಕ್ಕಂಥ ಎಲ್ಲ ಕೆಲಸಗಳು ಗಮನ ಇಟ್ಟು ಮಾಡುವಂಥದ್ದು ಸಮಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುವಂತಹ ಸಾಧ್ಯತೆಗಳು ಇದೆ ಇನ್ನು ಎಲ್ಲನೂ ಒಳ್ಳೇದೇ ಅಂತಂದ್ರೆ ಎಚ್ಚರಿಕೆ ಏನು ಇಲ್ವಾ ಹಾಗಾದ್ರೆ ಏನು ಸಮಸ್ಯೆಗಳೇ ಇಲ್ವಾ ಖಂಡಿತವಾಗ್ಲು ಜೀವನ ಅಂತ ಅಂದಾಗ ಖಂಡಿತ ಕೆಲವು ಸವಾಲುಗಳು ಸಮಸ್ಯೆಗಳು ಇದ್ದೇ ಇರ್ತವೆ ಹಾಗಾಗಿ ಆ ಕಷ್ಟಗಳಿಗೆ ಆ ಸವಾಲುಗಳಿಗೆ ಅಥವಾ ಯಶಸ್ಸನ್ನ ಸುಲಭವಾಗಿ ಸಿಗೋದಕ್ಕೆ ಸುಲಭವಾದ ಪರಿಹಾರ ಬೇಕಲ್ವಾ ಪರಿಹಾರವೇ ಹೈಲೈಟ್ ಇದೆ ಈ ವಿಡಿಯೋದಲ್ಲಿ ಇದನ್ನ ನೀವು ನೋಡ್ಲೇಬೇಕು ಎಷ್ಟು ಸಿಂಪಲ್ ಆದಂತ ಪರಿಹಾರದಿಂದ ಅದ್ಭುತವಾದ ಫಲ ಪಟ್ಟುಕೊಳ್ಳುವಂತಹ ಒಂದು ಅವಕಾಶ ಈ ಇದ್ರ ಬಗ್ಗೆ ನೀವು ನೋಡ್ಲೇಬೇಕಾಗತ್ತೆ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಫಲದ ಲಿಂಕ್ ಸಿಗುತ್ತೆ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಪರಿಹಾರ ಅಂತ ಬಂದಾಗ ನೋಡಿ ಎರಡ್ ಸಾವಿರದ ಇಪ್ಪತ್ತ ಆರಲ್ಲಿ ವೃಷಭ ರಾಶಿಯವರು ಮಾಡತಕ್ಕಂತ ಬಹುಮುಖ್ಯವಾದ ಪರಿಹಾರಗಳು ನೋಡಿ ನಿಮ್ಮ ಆರ್ಥಿಕ ವೃದ್ಧಿಗಾಗಿ ಏನ್ ಮಾಡಬೇಕು ನಿಮಗೆ ಹಣಕಾಸಿನಲ್ಲಿ ವೃದ್ಧಿ ಆಗಬೇಕು ಅದಕ್ಕೆ ಏನ್ ಪರಿಹಾರ ಮಾಡ್ಕೋಬೇಕು ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯ ಪೂಜೆನ ಮಾಡುವಂಥದ್ದು ಹೂದೋಟದಲ್ಲಿ ಅಂದ್ರೆ ನಿಮ್ದೇನಾದ್ರೂ ತೋಟ ಇತ್ತು ಚಿಕ್ಕದು ಅಥವಾ ಹಿತ್ತಲು ಮನೆಯಲ್ಲಿತ್ತು ಅಂತಂದ್ರೆ ಬಿಳಿ ಹೂಗಳನ್ನ ಬೆಳೆಸುವಂಥದ್ರಿಂದ ನಿಮಗೆ ಶುಭಕಾರಕವಾದ ಫಲ ಸಿಗುತ್ತೆ ನಿಮ್ಮ ಟೆರೆಸ್ ಮೇಲೆಯೋ ಮನೆ ಮುಂದೆನೋ ಇಂತಹ ಒಂದು ಸಂದರ್ಭಗಳಲ್ಲಿ ಬಿಳಿ ಹೂವದ ಬಿಡುವಂತಹ ಒಂದು ಸಸ್ಯವನ್ನ ನೆಡಬೇಕು ಇನ್ನು ನಿಮ್ಮ ವೃತ್ತಿ ಪ್ರಗತಿಗಾಗಿ ನಿಮ್ಮ ಕೆಲಸದಲ್ಲಿ ಪ್ರಗತಿ ಆಗ್ಬೇಕು ನಿಮ್ಮ ಕೆಲಸದಲ್ಲಿ ನೀವು ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತಂದ್ರೆ ಪ್ರತಿದಿನ ಸೂರ್ಯ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥದ್ದು ಈಗ ಸೂರ್ಯ ಉದಯ ಆಗುವಂತ ಸಂದರ್ಭದಲ್ಲಿಯೇ ಸ್ನಾನವನ್ನು ಮಾಡಿ ಸೂರ್ಯನಿಗೆ ನಮಸ್ಕಾರ ಮಾಡತಕ್ಕಂಥದ್ರಿಂದ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ನಿಮ್ಮ ಕೆಲಸದಲ್ಲಿ ಪ್ರಗತಿ ಕಾಣುತ್ತೆ ಇನ್ನು ನಿಮ್ಮ ಆರೋಗ್ಯ ಸುಧಾರಣೆಗಾಗಿ ಏನ್ ಮಾಡ್ಬೇಕು ನೋಡಿ ಪ್ರತಿದಿನ ಬೆಳಿಗ್ಗೆ ಒಂದು ಚಮಚ ಜೇನು ತುಪ್ಪವನ್ನು ಸೇವಿಸ್ತಕ್ಕಂಥದ್ರಿಂದ ಜೊತೆಗೆ ಶನಿವಾರದಂದು ಶನಿ ದೇವರಿಗೆ ಎಣ್ಣೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡತಕ್ಕಂಥದ್ರಿಂದ ಆರೋಗ್ಯದಲ್ಲಿ ಬಹಳಷ್ಟು ಸಮಸ್ಯೆಗಳು ಕಡಿಮೆ ಆಗಿ ಆರೋಗ್ಯದಲ್ಲಿ ಒಳ್ಳೆ ಫಲ ಸಿಗುತ್ತೆ ಇನ್ನು ನಿಮ್ಮ ಕುಟುಂಬದ ವೃದ್ಧಿಗಾಗಿ ಅಂದ್ರೆ ಕುಟುಂಬದಲ್ಲಿ ಶಾಂತಿ ಆಗಬೇಕು ಕುಟುಂಬದಲ್ಲಿ ಒಳ್ಳೆಯ ನೆಮ್ಮದಿ ನೆಲೆಸಬೇಕು ಮತ್ತೆ ಕುಟುಂಬ ವೃದ್ಧಿ ಆಗಬೇಕು ಅಂತಂದ್ರೆ ಆ ನಿಮ್ಮ ಮನೆಯ ಮಧ್ಯ ಭಾಗದಲ್ಲಿ ಕೆಂಪು ಅಥವಾ ಗುಲಾಬಿ ಬಣ್ಣದ ಹೂವಿನ ಗಿಡವನ್ನ ಇಡುವಂಥದ್ದು ಕುಟುಂಬದ ಸದಸ್ಯರ ನಡುವಿನ ಸಾಮರಸ್ಯವನ್ನ ಆ ಒಂದು ಹೆಚ್ಚಿಸೋದಕ್ಕೆ ಸಹಾಯವನ್ನ ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತದೆ ಇನ್ನು ನಿಮ್ಮ ಅದೃಷ್ಟ ಹೆಚ್ಚಾಗಬೇಕು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದೀರಾ ಅದರಲ್ಲಿ ನಿಮಗೆ ಒಂದು ಒಳ್ಳೆ ಫಲಗಳನ್ನ ಸಿಗಬೇಕು ಅಂತಂದ್ರೆ ನೋಡಿ ಅದೃಷ್ಟದ ಹರಳುಗಳನ್ನ ಧರಿಸತಕ್ಕಂಥದ್ದು ನಿಮ್ಮ ರಾಶಿಗೆ ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತಹ ಹರಳುಗಳನ್ನ ಧರಿಸತಕ್ಕಂಥದ್ರಿಂದ ಅಂದ್ರೆ ಸೂಕ್ತವಾಗಿರತಕ್ಕಂತ ಜಾತಕವನ್ನು ಪಡೆದುಕೊಂಡು ಸೂಕ್ತವಾಗಿರ್ತಕ್ಕಂತಹ ಹರಳನ್ನ ನಿಮ್ಮ ನಕ್ಷತ್ರಕ್ಕನುಸಾರವಾಗಿ ಧರಿಸ್ಕೊಳ್ಳಿ ಇನ್ನು ಅದೃಷ್ಟದ ಒಂದು ವರ್ಷ ಅಂತ ಹೇಳ್ಬೋದು ಈ ವರ್ಷದಲ್ಲಿ ನಿಮಗೆ ಅತಿ ಮುಖ್ಯವಾಗಿರ್ತಕ್ಕಂತಹ ಫಲ ಸಿಗುತ್ತೆ ನಮಗೂ ಕೂಡ ತುಂಬಾ ಖುಷಿ ಆಯ್ತು ನಿಮಗೆ ಎಲ್ಲಾ ಒಳ್ಳೆ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು